ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 44. ಆಗ ನೀನು ಯಾರಿಗೆ ಕಾಲ್ ಮಾಡಿದೆ? ನಿನ್ನ ಬಾಯ್ ಫ್ರೆಂಡ್ಗಾ? ಹಾಗಾದರೆ ನಾನೀಗ ನನ್ನ ಗರ್ಲ್ ಫ್ರೆಂಡನ್ನು ವಿಚಾರಿಸಿಕೊಳ್ಳೇಬೇಕು. ಓದಲು ಕುಳಿತಿದ್ದವಳನ್ನು ತನ್ನ ತೋಳುಗಳಲ್ಲಿ ಬಲವಾಗಿ ಬಂಧಿಸಿಕೊಂಡು, ಈಗ ಹೇಳು, ನಂದು ಬ್ಯಾಡ್ ಲಕ್ಕಾ? ನನ್ನ ಗೋಳು ಹೊಯ್ಕೊಂಡು ಮಜಾ ತಗೋತೀಯಾ ಹುಡುಗಿ ನೀನು? ಬೇಕು ಬೇಕು ಅಂತ ನೀನಿವತ್ತು ಅಡುಗೆ ಕೆಡಿಸಿದ್ದು ನಂಗೆ ಗೊತ್ತಾಗ್ಲಿಲ್ಲ ಅಂತ ಅಂದ್ಕೊಂಡ್ಯಾ? ಈ ತುಂಟೀನ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಎಂದು ಅವಳನ್ನು ಮುದ್ದಿಸುವವರೆಗೂ ಅವಳು ಮುನಿಸಿಕೊಂಡು ಕೆನ್ನೆ ಉಬ್ಬಿಸಿಕೊಂಡಿದ್ದಳು. ಅವರಿಬ್ಬರ ಮಧ್ಯೆ ಸರಸ, ಹುಸಿಮುನಿಸು, ಜಗಳ ಎಲ್ಲವೂ ನಡೆಯುತ್ತಿತ್ತು. ಇಬ್ಬರೂ ಪರಸ್ಪರ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ಆದ್ದರಿಂದ ಅವರಿಬ್ಬರ ಮಧ್ಯೆ ಜಗಳ ನಡೆದರೂ ಅದನ್ನು ಅವರೇ ಪರಿಹರಿಸಿಕೊಳ್ಳುತ್ತಿದ್ದರು. ಅದೆಂದೂ ವಿಕೋಪಕ್ಕೆ ಹೋಗಿರಲಿಲ್ಲ. ದಿನ ಕಳೆಯುತ್ತಿದ್ದಂತೆಯೇ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಂತಹ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದರು. ಆದ್ದರಿಂದ ರಾಜಶೇಖರ್ ಅವರು ಮನೆಗೆ ಬಂದರೂ ಸನಿಹಾಗೆ ತಂದೆಯನ್ನು ಹೋಗಿ ಮಾತಾಡಿಸುವ ಆಸಕ್ತಿಯೇ ಇರಲಿಲ್ಲ. ಸಾರಿಕಾ ಮತ್ತು ಸಂದೀಪ್ ಕೂಡ ಅವರಿಬ್ಬರನ್ನು ತಮ್ಮ ಮನೆಗೆ ಆಹ್ವಾನಿಸಿದ್ದರು. ಸಿದ್ಧಾಂತ್ ಜೊತೆಗೆ ಅಕ್ಕನ ಮನೆಗೆ ಒಂದು ರಾತ್ರಿ ಊಟಕ್ಕೆ ಹೋಗಿದ್ದಳು ಸನಿಹಾ. ತಮ್ಮ ಮನೆಗೆ ಬಂದ ಸಿದ್ಧಾಂತ್ನನ್ನು ಪ್ರೀತಿಯಿಂದ ತರಾಟೆಗೆ ತೆಗೆದುಕೊಂಡಿದ್ದಳು ಸಾರಿಕಾ. ಏನ್ ಭಾವ ಇದು, ನಮ್ ಹುಡುಗಿ ಮೊದ್ಲು ಅಮ್ಮನ ಮನೆ ಬಿಟ್ರೆ ನಮ್ಮ ಮನೆಗೆ ಬರ್ತಾ ಇದ್ಲು, ಬೇರೆ ಎಲ್ಲೂ ಹೋಗ್ತಾನೆ ಇರಲಿಲ್ಲ. ಈಗ ನೋಡಿದ್ರೆ ಅವಳಿಗೆ ಅಪ್ಪ, ಅಮ್ಮ, ಅಕ್ಕ, ಭಾವ ಯಾರೂ ಬೇಡವಾಗಿ ಬಿಟ್ಟಿದೆ. ನೀವು ಅವಳನ್ನ ಅಷ್ಟು ಆವರಿಸಿಕೊಂಡ್ಬಿಟ್ಟಿದ್ದೀರಾ ಹೇಗೆ? ಹೀಗೆ ಆದ್ರೆ ಇನ್ನು ಒಂದೆರಡು ತಿಂಗಳಲ್ಲಿ ನಂಗೆ ಒಬ್ಳು ತಂಗಿ ಇದ್ಲು ಅನ್ನೋದನ್ನ ಮರೆತುಬಿಡ್ಬೇಕಾಗುತ್ತೆ ಅನ್ಸುತ್ತೆ. ಹಾಗೇನಿಲ್ಲ ಅತ್ತಿಗೆ, ಕೆಲಸದ ಗಡಿಬಿಡೀಲಿ ಬರೋಕೆ ಸಾಧ್ಯ ಆಗ್ಲಿಲ್ಲ. ನಾವು ನಿಮ್ಮ ಮನೆಗೆ ಇದು ಎರಡನೇ ಸಲ ಬರ್ತಾ ಇರೋದು. ನೀವಿಬ್ರು ಒಂದ್ಸಲಾನೂ ನಮ್ಮನೆಗೆ ಬಂದೇ ಇಲ್ಲ. ನಾನು ಇದೇ ಕ್ವಶನ್ ಅನ್ನ ನಿಮ್ಗೆ ಕೇಳಬಹುದು ಅಲ್ವಾ? ಅಣ್ಣ ನಿಮ್ಮನ್ನ ಹೌಸ್ ಅರೆಸ್ಟ್ ಮಾಡ್ಬಿಟ್ಟಿದ್ದಾರಾ ಹೇಗೆ? ತಮ್ಮಿಬ್ಬರ ಕಾಲೆಳೆಯಲು ಬಂದ ಸಾರಿಕಾಳನ್ನು ಹಾಗೆ ಬಿಡುವ ಮನಸ್ಸಾಗಲಿಲ್ಲ ಸಿದ್ಧಾಂತ್ಗೆ. ಅವನು ಅವಳ ಮಾತನ್ನು ಅವಳಿಗೇ ತಿರುಗಿಸಿಬಿಟ್ಟಿದ್ದ. ಅಷ್ಟರಲ್ಲಿ ಸಂದೀಪ್ ಪತ್ನಿಗೆ ಹೇಳಿದ್ದ, ನೀನು ಪಾರ್ಶಾಲಿಟಿ ಮಾಡ್ತಾ ಇದ್ದೀಯಾ. ಇದ್ರಲ್ಲಿ ಸಿದ್ಧಾಂತ್ದು ಮಾತ್ರ ತಪ್ಪಲ್ಲ, ನಿನ್ನ ತಂಗಿದೂ ಇದೆ. ಸಿದ್ಧಾಂತ್ ಅವಳನ್ನ ಹಗ್ಗ ಇಲ್ಲದೆ ಕಟ್ಟಾಕ್ಬಿಟ್ಟಿದ್ದಾನೆ ನೋಡು. ಇಲ್ಲಿ ನಾವೆಲ್ಲ ಇದ್ದೀವಿ, ಆದ್ರೂ ಅವಳು ಮಾತಾಡ್ತಾ ಇರೋದು, ನೋಡ್ತಾ ಇರೋದು ಪೂರ್ತಿ ಸಿದ್ಧಾಂತನ್ನೇ ಅಲ್ವಾ? ಏನ್ ಸಾನು, ನಿನ್ನ ಕಣ್ಣಿಗೆ ಸಿದ್ಧಾಂತ್ ಮಾತ್ರನೇ ಕಾಣಿಸ್ತಾ ಇರೋದಾ ಅಥವಾ ನಾವು ಕಾಣ್ತಾ ಇದ್ದೀವಾ ಎಂದು ಸನಿಹಾಳನ್ನು ಪ್ರಶ್ನಿಸಿದ್ದ. ಅವರಿಬ್ಬರ ಹುಸಿಕೋಪಕ್ಕೆ ಸಿದ್ಧಾಂತ್ಗೂ ನಗು ಬಂದಿತ್ತು. ಮದುವೆ ಆಗಿ ಇಷ್ಟು ದಿನಗಳ ಬಳಿಕ ನೀವಿಬ್ರು ಜೊತೆಯಾಗಿ ಇದ್ದೀರಾ. ನಾವು ನಿಮ್ಮನೆಗೆ ಬಂದ್ರೆ ನಿಮ್ಮ ಏಕಾಂತಕ್ಕೆ ಅಡ್ಡಿಯಾಗುತ್ತೋ ಅಂತ, ನಿಮಗೆ ತೊಂದರೆ ಕೊಡೋದು ಬೇಡ ಅಂತ ಸದುದ್ದೇಶ ಇಟ್ಕೊಂಡೇ ನಾವು ನಿಮ್ಮನೆಗೆ ಬಾರದೇ ಇದ್ದಿದ್ದು. ತಾವು ಬಾರದೇ ಇರುವುದಕ್ಕೆ ಕಾರಣವನ್ನು ಸಮರ್ಥಿಸಿಕೊಂಡಿದ್ದಳು ಸಾರಿಕಾ. ನಂಗೆ ಎಕ್ಸಾಮ್ಗೆ ಓದೋಕೆ ತುಂಬ ಇದೆ, ಅದಕ್ಕೆ ಬರೋಕೆ ಆಗ್ಲಿಲ್ಲ. ಪರೀಕ್ಷೆ ಮುಗಿದ್ಮೇಲೆ ನಾನು ನಿಮ್ಮನೆಗೆ ಬಂದು ಕೂತ್ಕೋತೀನಿ. ಆಮೇಲೆ ನೀನೇ ಒಮ್ಮೆ ನಿಮ್ಮನೆಗೆ ಹೋಗ್ಬಿಡು ಅಂತ ನನ್ನತ್ರ ಹೇಳ್ಬೇಕು. ಅಷ್ಟು ದಿನ ನಿನ್ನ ಜೊತೆಗೇ ಇರ್ತೀನಿ ಎಂದು ಅಕ್ಕನ ಬಳಿ ಹೇಳಿದಳು ಸನಿಹಾ. ಸರಸ ಸಂಭಾಷಣೆಗಳೊಂದಿಗೆ ಅಂದು ರಾತ್ರಿ ಅಕ್ಕನ ಮನೆಯಲ್ಲಿ ಊಟ ಮುಗಿಸಿ ಸಿದ್ಧಾಂತ್ ಮತ್ತು ಸನಿಹಾ ತಮ್ಮ ಮನೆಗೆ ಹೊರಟಿದ್ದರು. ಅವರಿಬ್ಬರು ಹೋದ ಮೇಲೆ ಸಂದೀಪ್ ಪತ್ನಿ ಬಳಿ ಹೇಳಿದ್ದ, ನಾನವತ್ತೇ ಹೇಳಿದ್ನಲ್ಲ ಸಿದ್ಧಾಂತ್ ತುಂಬ ಒಳ್ಳೆ ಹುಡುಗ ಅಂತ.
ಅವನು ನಮ್ಮ ಸಾನೂನ ತುಂಬಾ ಚೆನ್ನಾಗಿ ನೋಡ್ಕೋತಾನೆ ಅಂತ. ನೀನು ನಿನ್ನ ತಂಗಿಯ ಮುಖ ನೋಡಿದ್ದೀಯಾ ಅವಳು ಈಗ ಅದೆಷ್ಟು ಖುಷಿಯಾಗಿದ್ದಾಳೆ ಅಂತ. ಸಿದ್ಧಾಂತ್ ಕೂಡ ಈಗ ಪತ್ನಿಯ ಕೈ ಅಡುಗೆ ಊಟ ಮಾಡಿ ಸ್ವಲ್ಪ ದಪ್ಪಗಾಗಿದ್ದಾನೆ ಅಂತ ಅನ್ನಿಸ್ತಾ ಇಲ್ವಾ ನಿಂಗೆ? ಅವರಿಬ್ಬರದು ಹೇಳಿ ಮಾಡಿಸಿದ ಜೋಡಿ. ಅದ್ಯಾಕೋ ಗೊತ್ತಿಲ್ಲ ನಿಮ್ಮಪ್ಪನದೇ ತಕರಾರು. ಸದ್ಯ ಆವತ್ತು ಆ ಇನ್ಸಿಡೆಂಟ್ ನಡೆದಿದ್ದರಿಂದಾಗಿ ಯಾವ ಗಲಾಟೆನೂ ಇಲ್ದೆ ಆರಾಮವಾಗಿ ಸಾನು ತನ್ನ ಗಂಡನ ಮನೆಗೆ ಬಂದಿರೋಕೆ ಸಾಧ್ಯ ಆಯ್ತು. ಆದದ್ದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳೋದು ಇದಕ್ಕೆ ಅನ್ಸುತ್ತೆ. ಇನ್ನು ಮುಂದೆಯೂ ನಿಮ್ಮಪ್ಪ ಅವರಿಬ್ಬರ ಮಧ್ಯೆ ಬಂದು ಅವರಿಬ್ಬರನ್ನ ಬೇರೆ ಮಾಡ್ದೇ ಇದ್ರೆ ಸಾಕು. ದೇವರು ಅವರಿಬ್ಬರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ನನ್ನ ಹಾರೈಕೆ ಹೇಳಿದ ಸಂದೀಪ್. ಅಪ್ಪಂಗೆ ಸಿದ್ಧಾಂತ್ನ ಮೇಲೆ ಅಷ್ಟು ದ್ವೇಷ ಯಾಕೆ ಅಂತ ನಂಗೆ ಈಗ್ಲೂ ಅರ್ಥ ಆಗ್ತಾ ಇಲ್ಲ. ಸಿದ್ಧಾಂತ್ನ ಕೇಳೋಣ ಅಂದ್ರೆ ನಂಗ್ಯಾಕೋ ಬಾಯಿ ಬರ್ತಾ ಇಲ್ಲ. ಸಾನುಗೆ ಏನಾದ್ರೂ ಗೊತ್ತಿದೆಯಾ ಅಂತ ವಿಚಾರಿಸ್ಬೇಕು ತನ್ನ ಮನದಲ್ಲಿದ್ದ ಕುತೂಹಲವನ್ನು ಪತಿಯ ಮುಂದೆ ಹೇಳಿಕೊಂಡಳು ಸಾರಿಕಾ. ಸಿದ್ಧಾಂತ್ ಮತ್ತು ಸನಿಹಾ ಅಂದು ಮನೆ ತಲುಪುತ್ತಿದ್ದಂತೆಯೇ, ರಾತ್ರಿ ಊಟ ಜಾಸ್ತಿ ಮಾಡಿದ್ರೆ ಬೇಗ ನಿದ್ದೆ ಬಂದು ಬಿಡುತ್ತೆ. ಅಕ್ಕ ಭಾವ ಎಷ್ಟು ಹೇಳಿದ್ರೂ ಕೇಳದೆ ಸರಿ ತಿನ್ನಿಸ್ಬಿಟ್ರು ನಂಗೆ ಆಗ್ಲೇ ನಿದ್ದೆ ಬರ್ತಾ ಇದೆ. ಇನ್ ಇವತ್ತು ನಾನು ಓದಿದ ಹಾಗೆ ಎಂದು ಹೇಳಿ ಅಂದು ಬೇಗ ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದಳು ಸನಿಹಾ. ದಿನಗಳು ಉರುಳಿದವು. ಸನಿಹಾಳ ಎಕ್ಸಾಮ್ನ ಹಿಂದಿನ ದಿನ ಸಿದ್ಧಾಂತ್ ಅವಳಿಗೆ ಎರಡು ಹೊಸ ಪೆನ್ ತಂದು ಕೊಟ್ಟು ಹೇಳಿದ್ದ, ಸಾನು, ನಿನ್ನ ಎಲ್ಲ ಎಕ್ಸಾಮ್ಗಳನ್ನ ಈ ಪೆನ್ನುಗಳಲ್ಲಿ ಬರಿ. ನಿಂಗೆ ಎಕ್ಸಾಮ್ಗಳೆಲ್ಲ ಸುಲಭ ಆಗುತ್ತೆ ಮತ್ತೆ ಒಳ್ಳೆ ಮಾರ್ಕ್ಸ್ ಕೂಡ ಬರುತ್ತೆ. Okay, thank you so much ಎಂದು ಹೇಳುತ್ತಾ ಎರಡು ಪೆನ್ನುಗಳಿಗೂ ಮುತ್ತಿಟ್ಟಿದ್ದಳು ಸನಿಹಾ. ನಂಗಿಂತ ಆ ಪೆನ್ನುಗಳು ಹೆಚ್ಚು ಅದೃಷ್ಟಶಾಲಿಗಳು ಅಂತ ನಂಗೀಗ ಅನ್ನಿಸ್ತಾ ಇದೆ. ಅವಳು ಮಾಡಿದ ಕೆಲಸಗಳನ್ನು ನೋಡುತ್ತಾ ಹೇಳಿದ್ದ ಸಿದ್ಧಾಂತ್. ಅದಕ್ಕೆ ನೀನೇನು ಬೇಜಾರ್ ಮಾಡ್ಕೋಬೇಡ. ಆ ಪೆನ್ನುಗಳಿಂದ ಹೆಚ್ಚು ಅದೃಷ್ಟಶಾಲಿ ನೀನೇ ಅಂತ ತೋರಿಸ್ತೀನಿ ಎಂದು ಹೇಳಿ ಅವನ ಎರಡು ಕೆನ್ನೆಗಳಿಗೂ ಮುದ್ದಿಟ್ಟು ಬಿಟ್ಟಿದ್ದಳು ಸನಿಹಾ. ಅವಳಿಂದ ಮುದ್ದಿಸಿಕೊಂಡು ಅವನು ಸಂತೃಪ್ತನಾಗಿ ಹೇಳಿದ್ದ, ಸಾನು, ನಿನ್ನ ಎಕ್ಸಾಮ್ ಮುಗಿದ್ಮೇಲೆ ನಾವಿಬ್ರು ಒಂದ್ನಾಲ್ಕು ದಿನವಾದ್ರೂ ಎಲ್ಲಾದ್ರೂ ಹೋಗಿ ಬರೋಣ. ಅಬ್ಬಾ, ಈಗ್ಲಾದ್ರೂ ನಿಂಗೆ ನನ್ನ ಎಲ್ಲಾದ್ರೂ ಕರ್ಕೊಂಡು ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆಯಲ್ಲ. ನಾನಂತೂ ನನ್ನ ಎಕ್ಸಾಮ್ ಮುಗಿಯೋದನ್ನೇ ಕಾಯ್ತಾ ಇದ್ದೀನಿ. ನಾವಿಬ್ರೇ ಎಲ್ಲಾದ್ರೂ ಹೋಗಿ ಹಕ್ಕಿಗಳ ಹಾಗೆ ಹಾರಾಡ್ಕೊಂಡು ಬರ್ಬೇಕು ಅಂತ ನಂಗೂ ತುಂಬಾ ದಿನದಿಂದ ಆಸೆ ಆಗ್ತಾ ಇತ್ತು. ನನ್ನ ಮನಸ್ಸಲ್ಲಿರೋದನ್ನ ಓದ್ಕೊಂಡು ಹೇಳ್ತಿದ್ದೀಯಾ ಹೇಗೆ? ಅವನನ್ನು ಪ್ರಶ್ನಿಸಿದ್ದಳು ಸನಿಹಾ. ಇಷ್ಟು ದಿನ ನಿಂಗೆ ಕಾಲೇಜ್, ಎಕ್ಸಾಮ್ ಅಂತ ಇತ್ತಲ್ಲ, ಆದ್ರಿಂದ ನಿನ್ನ ಎಲ್ಲೂ ಕರ್ಕೊಂಡು ಹೋಗೋಕೆ ಸಾಧ್ಯ ಆಗ್ಲಿಲ್ಲ. ನಾನು ತುಂಬಾ ಸಲ ನೋಡಿದೀನಿ ಸಾನು, ನಮ್ಮಿಬ್ರ ಟೇಸ್ಟ್, ಯೋಚನೆಗಳು ಎಲ್ಲ ಒಂದೇ ಆಗಿರುತ್ತೆ. ನಾವಿಬ್ರು ಮೇಡ್ ಫಾರ್ ಈಚ್ ಅದರ್. ನಮ್ಮಿಬ್ರದ್ದು ಪರ್ಫೆಕ್ಟ್ ಜೋಡಿ ಅಂತ ನಿಂಗೆ ಯಾವತ್ತೂ ಅನಿಸಿಲ್ವಾ? ಪತ್ನಿಯನ್ನು ಪ್ರಶ್ನಿಸಿದ್ದ ಸಿದ್ಧಾಂತ್. ಇಲ್ಲ, ನಾನೀಗ ಎಕ್ಸಾಮ್ ಬಗ್ಗೆ ಯೋಚ್ನೆ ಮಾಡ್ತಾ ಇದ್ದೀನಿ. ಎಕ್ಸಾಮ್ ಮುಗಿದ್ಮೇಲೆ ನಂಗೆ ಅದೇ ಕೆಲ್ಸ. ಎಂದು ಹೇಳಿ ಮುದ್ದಾಗಿ ನಕ್ಕಳು ಸನಿಹಾ. ಸಿದ್ಧಾಂತ್ ಅವಳ ನಗುವನ್ನು ತನ್ನ ಕಣ್ಣಿನಲ್ಲಿ ಸೆರೆ ಹಿಡಿದುಕೊಂಡಿದ್ದ. ನಕ್ಕಾಗ ನೀನು ತುಂಬಾ ಸುಂದರವಾಗಿ ಕಾಣ್ತೀಯಾ ಅಂತ ನಿಂಗೆ ಯಾರೂ ಹೇಳಿಲ್ವಾ? ಅವಳನ್ನು ಪ್ರಶ್ನಿಸಿದ. ಈಗ ತಾನೇ ನೀನೇ ಹೇಳಿದ್ಯಲ್ಲ ನನ್ ಹೆಂಡ್ತಿ ಜಾಣೆ ಅಂತ ನಂಗೆ ಗೊತ್ತಿದೆ. ಅದನ್ನೆಲ್ಲ ಬೇರೆಯವರ ಹತ್ರ ಇಟ್ಕೋ. ಈ ಜಾಣತನ ಎಲ್ಲ ನನ್ನ ಹತ್ರ ಬೇಡ. ನನ್ನ ಹೊರತಾಗಿ ಬೇರೆ ಯಾರಾದ್ರೂ ಹೇಳಿದ್ದಾರಾ ಅಂತ ಕೇಳಿದ್ದು ನಿನ್ಹತ್ರ.
ಅವಳು ಒಂದು ಸ್ವಲ್ಪವೂ ಯೋಚನೆ ಮಾಡದೆ ಅವನಿಗೆ ಉತ್ತರಿಸಿದ್ದಳು. ಹೌದು, ಹೇಳಿದ್ದಾರೆ. ನನ್ನ ಬಾಯ್ ಫ್ರೆಂಡ್ ಹೇಳಿದ್ದು. ಬೇಕೆಂದೇ ಅವನನ್ನು ರೇಗಿಸಲು ಹೇಳಿದಳು ಸನಿಹಾ. ಅವನೀಗ ಅವಳ ಕಿವಿ ಹಿಂಡುತ್ತಾ ಹೇಳಿದ. ಅದ್ಯಾರು ನಂಗೆ ಗೊತ್ತಿಲ್ದೇ ಇರೋ ಬಾಯ್ ಫ್ರೆಂಡ್? ನನ್ನ ರೈವಲ್? ನನ್ನ ವೈರಿ ಯಾರು? ನಾನು ಅರ್ಜೆಂಟಾಗಿ ಅವನನ್ನ ವಿಚಾರಿಸ್ಕೋಬೇಕು. ಅವನನ್ನು ನಾಳೆನೇ ಕರ್ಕೊಂಡ್ಬಾ. ಸಿದ್ಧಾಂತ್ನ ಮುಖ ಸಿಟ್ಟಿನಿಂದ ಕೆಂಪಗೆ ಇದ್ದುದನ್ನು ಕಂಡು ಸನಿಹಾ ಒಳಗೊಳಗೇ ನಗುತ್ತಾ, ನಾಳೆ ಅಂದ್ರೆ ಇವತ್ತು ರಾತ್ರಿ ಪೂರ್ತಿ ನೀನು ನಿದ್ದೆ ಮಾಡಲ್ಲ. ಪಾಪ, ನಾನ್ಯಾಕೆ ನಿನ್ನ ನಿದ್ದೆ ಹಾಳು ಮಾಡ್ಲಿ? ಅದರ ಬದಲು ಇವತ್ತೇ ಕರ್ಕೊಂಡ್ಬರ್ತೀನಿ. ಅವನಿಗೊಂದು ಕಾಲ್ ಮಾಡಿದ್ರೆ ಈಗ್ಲೇ ನಿನ್ ಕಣ್ಮುಂದೆ ಬಂದು ನಿಲ್ತಾನೆ. ಅವಳು ನಿಜ ಹೇಳುತ್ತಿದ್ದಾಳೆ ಎಂದುಕೊಂಡಿದ್ದ ಸಿದ್ಧಾಂತ್. ಅವಳು ತಕ್ಷಣವೇ ತನ್ನ ಸೆಲ್ ಫೋನ್ ತೆಗೆದು ಅದರಿಂದ ಅವಳ ಬಾಯ್ ಫ್ರೆಂಡಿಗೆ ಕರೆ ಮಾಡಿದ್ದಳು. ಅವನು ಕರೆ ಸ್ವೀಕರಿಸಿರಲಿಲ್ಲ. ಬ್ಯಾಡ್ ಲಕ್ ಕಣೋ ನಿಂದು. ನನ್ನ ಬಾಯ್ ಫ್ರೆಂಡ್ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಬಹುಶಃ ಅವನು ಸೈಲೆಂಟ್ ಮೋಡ್ಗೆ ಹಾಕ್ಕೊಂಡಿದ್ದಾನೆ ಅನ್ಸುತ್ತೆ. ಸ್ವಲ್ಪ ಹೊತ್ತು ಆದ್ಮೇಲೆ ಅವನೇ ಕಾಲ್ ಮಾಡ್ತಾನೆ. ಅಷ್ಟು ಹೊತ್ತು ತಾಳ್ಮೆಯಿಂದ ಕಾಯ್ಬೇಕಷ್ಟೇ, ಬೇರೇನೂ ಮಾಡೋಕಾಗಲ್ಲ. ಬೇಸರದಿಂದಲೇ ಹೇಳಿ ಬಳಿಕ ಅವಳು ಓದಲು ಕುಳಿತಿದ್ದಳು. 5 ನಿಮಿಷಕ್ಕೆ ಸಿದ್ಧಾಂತ್ ಅವಳ ಬಳಿ ಬಂದಿದ್ದ. ಆಗ ನೀನು ಯಾರಿಗೆ ಕಾಲ್ ಮಾಡಿದೆ? ನಿನ್ನ ಬಾಯ್ ಫ್ರೆಂಡ್ಗಾ? ಹಾಗಾದ್ರೆ ನಾನೀಗ ನನ್ನ ಗರ್ಲ್ ಫ್ರೆಂಡನ್ನು ವಿಚಾರಿಸಿಕೊಳ್ಳೇಬೇಕು. ಓದಲು ಕುಳಿತಿದ್ದವಳನ್ನು ತನ್ನ ತೋಳುಗಳಲ್ಲಿ ಬಲವಾಗಿ ಬಂಧಿಸಿಕೊಂಡು ಹೇಳಿದ ಸಿದ್ಧಾಂತ್. ಈಗ ಹೇಳು, ನಂದು ಬ್ಯಾಡ್ ಲಕ್ಕಾ? ನಿನ್ನ ಬಾಯ್ ಫ್ರೆಂಡ್ ಹೆಸರೇನು? ಅವನೆಲ್ಲಿದ್ದಾನೆ? ನನ್ನ ಗೋಳ್ಹುಯ್ಕೊಂಡು ಮಜಾ ತಗೋತೀಯ ಹುಡುಗಿ ನೀನು. ಆಗ ನೀನು ಯಾರಿಗೆ ಕಾಲ್ ಮಾಡಿದ್ದು? ಅವನು ಅವಳನ್ನು ವಿಚಾರಿಸಿಕೊಳ್ಳುತ್ತಿದ್ದ. ಅವಳು ಅವನಿಗುತ್ತರಿಸುವ ಬದಲು ಅವನಿಂದ ಬಿಡಿಸಿಕೊಳ್ಳಲು ಹೆಣಗಾಡುತ್ತಿದ್ದಳು. ಅವಳು ಉತ್ತರಿಸೋ ತನಕವೂ ಅವನು ಬಿಡಲಿಲ್ಲ. ಸನಿಹಾ ಆಗ ಸಿದ್ಧಾಂತ್ಗೆ ಕರೆ ಮಾಡಿದ್ದಾಗಿತ್ತು. ಅವನ ಸೆಲ್ ಫೋನ್ ಸೈಲೆಂಟ್ ಮೋಡ್ಗೆ ಹಾಕಿದ್ದರಿಂದ ಅವನಿಗೆ ಆಗ ಗೊತ್ತಾಗಿರಲಿಲ್ಲ. ಬಳಿಕ ಅವನು ನೋಡಲು ಸನಿಹಾಳ ಮಿಸ್ಡ್ ಕಾಲ್ ಕಾಣಿಸಿ ಅವಳು ತನ್ನನ್ನು ಗೋಳುಹುಯ್ದುಕೊಳ್ಳಲು ಹೀಗೆ ಮಾಡಿದ್ದಾಳೆ ಎಂದು ಅವನಿಗೆ ಗೊತ್ತಾಗಿತ್ತು. ನೀನು ಆವತ್ತು ನನ್ನ ಬಗ್ಗೆ ಸರ್ವೆ ಮಾಡಿದ್ಯಲ್ಲ, ಮತ್ತೆ ಈಗ ಯಾಕೆ ನಿನಗೆ ನನ್ಮೇಲೆ ಡೌಟ್ ಬಂತು? ಅವನನ್ನು ಪ್ರಶ್ನಿಸಿದಳು. ನಿನ್ನ ಮುಖ ನೋಡಿದ್ರೆ ಸತ್ಯ ಹೇಳ್ತಾ ಇದ್ದೀಯೇನೋ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ನಂಬಿಬಿಟ್ಟಿದ್ದೆ. ಅವನು ಉತ್ತರಿಸಿದ. ನಾನು ಸುಳ್ಳು ಹೇಳಿಲ್ಲ. ನೀನು ನನ್ನ ಫ್ರೆಂಡ್ ಥರಾನೇ ಇದ್ದೀಯಲ್ಲ, ನಿನ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋ ಆಸೆ ಆಯ್ತು. ಅವಳ ತುಟಿಯಂಚಿನಲ್ಲಿ ತುಂಟ ನಗು ಮಿನುಗುತ್ತಿತ್ತು. ನಾನು ನನ್ನ ಗರ್ಲ್ ಫ್ರೆಂಡನ್ನು ಈಗ ಏನ್ಬೇಕಾದ್ರೂ ಮಾಡ್ಕೋತೀನಿ. ಅದನ್ನ ಪ್ರಶ್ನಿಸುವ ಹಕ್ಕು ನಿಂಗಿಲ್ಲ ಎನ್ನುತ್ತಾ ತನ್ನ ಕೆಲಸವನ್ನು ಮುಂದುವರಿಸಿದ್ದ ಸಿದ್ಧಾಂತ್. ನಿನ್ನ ಗೋಳುಹುಯ್ಸಿಕೊಂಡಿದ್ದಕ್ಕೆ ಸರಿಯಾದ ಪನಿಷ್ಮೆಂಟ್ ಸಿಕ್ತು ನಂಗೆ ಎಂದು ಹೇಳುತ್ತಾ ಸನಿಹಾ ಹೋಗಿ ಕನ್ನಡಿಯ ಮುಂದೆ ನಿಂತುಕೊಂಡಿದ್ದಳು. ನನ್ನ ಕಣ್ಣು, ಮೂಗು, ಕೆನ್ನೆ, ಗಲ್ಲ ಎಲ್ಲ ಇದೆಯೋ ಅಥವಾ ಎಲ್ಲಾದ್ರೂ ಹೋಗಿದ್ಯಾ ಅಂತ ನೋಡ್ಬೇಕಾಗಿತ್ತು. ಸದ್ಯ ಎಲ್ಲೂ ಹೋಗಿಲ್ಲ, ಅದರದರ ಜಾಗದಲ್ಲೇ ಇದೆ. ತನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡಿ ಸಮಾಧಾನ ಪಟ್ಟುಕೊಂಡಿದ್ದಳು ಸನಿಹಾ. ಎಲ್ಲಾದ್ರೂ ಹೋಗಿದ್ರೆ ಹೇಳು, ನಾನೇ ತಂದ್ಕೊಡ್ತೀನಿ ಎಂದು ಅವಳದೇ ಧಾಟಿಯಲ್ಲಿ ಉತ್ತರಿಸಿದ್ದ ಸಿದ್ಧಾಂತ್. ದಿನಗಳು ಉರುಳಿದವು. ಅಂದು ಅವಳ ಕೊನೆಯ ಎಕ್ಸಾಮ್ ಕೂಡ ಮುಗಿದಿತ್ತು. ಓದಿ ಓದಿ ತುಂಬಾ ಸುಸ್ತಾಗ್ಬಿಟ್ಟಿದೀಯ. ಇವತ್ತು ಆರಾಮವಾಗಿ ರೆಸ್ಟ್ ತಗೋ. ನಾಳೆ ಒಂದಿನ ಮನೆಯಲ್ಲಿರೋಣ ಅಥವಾ ಅಮ್ಮನ ಮನೆಗೋ ಅಕ್ಕನ ಮನೆಗೋ ಹೋಗ್ಬೇಕಾದ್ರೆ ಹೋಗಿ ಬಾ.
ನಾಡಿದ್ದು ನಾವಿಬ್ರೂ ಎಲ್ಲಾದ್ರೂ ಹೊರಗೆ ಸುತ್ತಾಡ್ಕೊಂಡು ಬರೋಣ. ಎಲ್ಲಿಗೆ ಅಂತ ನೀನೇ ಡಿಸೈಡ್ ಮಾಡಿ ಹೇಳು. ಅವಳ ಕೊನೆ ಎಕ್ಸಾಮ್ ಮುಗಿದ ದಿನ ಸಂಜೆ ಸನಿಹಾ ಬಳಿ ಹೇಳಿದ್ದ ಸಿದ್ಧಾಂತ್. ನಂಗೆ ನಾಳೆ ಎಲ್ಲೂ ಹೋಗುವ ಮನಸ್ಸಿಲ್ಲ. ಇಡೀ ದಿನ ಮಲಗಿ ನಿದ್ದೆ ಮಾಡ್ಬೇಕು ಅಂತ ಅನ್ನಿಸ್ತಾ ಇದೆ. ಎಷ್ಟು ದಿನಕ್ಕೆ ಹೋಗೋದು ಅಂತ ಹೇಳು. ಆಗ ಎಲ್ಲಿ ಹೋಗೋದು ಅಂತ ಡಿಸೈಡ್ ಮಾಡಿ ಹೇಳ್ತೀನಿ. ಒಂದು ಮೂರ್ನಾಲ್ಕು ದಿನ ಅಷ್ಟೇ. ಜಾಸ್ತಿ ದಿನ ನಂಗೆ ರಜೆ ಹಾಕಿ ಹೋಗೋಕೆ ಸಾಧ್ಯ ಇಲ್ಲ ಸಿದ್ಧಾಂತ್ ಅವಳಿಗೆ ಉತ್ತರಿಸಿದ್ದ. ಅವರಿಬ್ಬರೂ ಮಾತಾಡುತ್ತಿದ್ದಾಗ ಸಿದ್ಧಾಂತ್ನ ಸೆಲ್ ಫೋನ್ಗೆ ಅಪರಿಚಿತ ನಂಬರಿನಿಂದ ಕರೆಯೊಂದು ಬಂದಿತ್ತು. ಅಪರಿಚಿತ ನಂಬರಾದರೂ ಸಿದ್ಧಾಂತ್ ಕರೆ ಸ್ವೀಕರಿಸಿದ್ದ. ಆಗ, ಇದು ಸಿದ್ಧಾಂತ್ ಅವರ ನಂಬರ್ ತಾನೆ? ನಾನು ಲಾಯರ್ ಪ್ರಶಾಂತ್ ಅಂತ. ನಮ್ಮ ಸೀನಿಯರ್ ಸಿವಿಜೆಯವರು ನಿಮಗೆ ಕಾಲ್ ಮಾಡೋಕೆ ಹೇಳಿದ್ದಾರೆ. ನೀವಿವತ್ತು ರಾತ್ರಿ 8:30 ಗಂಟೆಗೆ ಅರ್ಜೆಂಟಾಗಿ ನಮ್ಮ ಸೀನಿಯರ್ ಅವರನ್ನ ಮೀಟ್ ಮಾಡ್ಬೇಕಂತೆ ಎಂದು ಹೇಳಿದಾಗ, ಆಯ್ತು ಖಂಡಿತ ಬರ್ತೀನಿ ಎಂದು ಒಪ್ಪಿಕೊಂಡಿದ್ದ ಸಿದ್ಧಾಂತ್. ಇಂದೇಕೋ ಸನಿಹಾಗೆ ಅವನನ್ನು ರಾತ್ರಿ ಕಳಿಸುವ ಮನಸ್ಸಿರಲಿಲ್ಲ. ಇವತ್ತು ರಾತ್ರಿ ನೀನು ಎಲ್ಲೂ ಹೋಗ್ಬೇಡ. ಬೇಕಾದ್ರೆ ನಾಳೆ ಬೆಳಿಗ್ಗೆ ಹೋಗು ಅವನನ್ನು ತಡೆದು ಹೇಳಿದಳು ಸನಿಹಾ. ಸನಿಹಾಗಿಂದು ಅವನನ್ನು ಹೊರಗೆ ಕಳಿಸುವ ಮನಸ್ಸೇ ಇಲ್ಲ. ಆದರೆ ರಾತ್ರಿ 8 ಗಂಟೆಗೆ ಮನೆಯಲ್ಲಿ ಊಟ ಮುಗಿಸಿ ಸಿದ್ಧಾಂತ್ ಮನೆಯಿಂದ ಹೊರಡುತ್ತಿದ್ದಾನೆ. ಹಾಗಾದರೆ ಅವನಿಗೆ ಕಾಲ್ ಮಾಡಿದ ಅಪರಿಚಿತರು ಯಾರು? ನಿಜವಾಗಿಯೂ ಲಾಯರ್ ಕಡೆಯವರಾ ಅಥವಾ ಅವನ ವೈರಿಯ ಕಡೆಯವರಾ? ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು.